ಸ್ಕ್ಯಾನಿಂಗ್ ಮಾಡ್ತಾರೆ, MRF ರೀ. ಮುಂಜಾನೆ ಮೆಡಿಸಿನ್ ಬರ್ತಾವೆ, ಇದು ಮಾಡಿ MRF ಮಾಡ್ಸಾರೆ, ಸತ್ತ ಬರೀ ಮುಂಜಾನೆ ಮೆಡಿಸಿನ್ ಬರ್ತಾವ್ರಿ.
ಕಲಬುರಗಿ ನಗರದ united ಖಾಸಗಿ ಆಸ್ಪತ್ರೆಯಲ್ಲಿ ಜೇವರ್ಗಿ ತಾಲೂಕಿನ ಜೈನಾಪುರ ಗ್ರಾಮದ 54 ವರ್ಷದ ನಾಗಣ್ಣ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆ ಉಸಿರೆಳೆದ ಪರಿಣಾಮ ಕುಟುಂಬಸ್ಥರು ಆಸ್ಪತ್ರೆ ವಿರುದ್ಧ ರಸ್ತೆ ತಡೆದು ಬೃಹತ್ ಪ್ರತಿಭಟನೆ ಮಾಡಿದರು. 54 ವರ್ಷದ ನಾಗಣ್ಣ ಕೆಲವು ದಿನಗಳ ಹಿಂದೆ ಚೇರ್ ಮೇಲಿಂದ ಬಿದ್ದ ಪರಿಣಾಮ ಹೊಟ್ಟೆಗೆ ಗಾಯವಾಗಿತ್ತು. ಚಿಕಿತ್ಸೆ ಪಡೆಯಲು ಕಲಬುರಗಿ ನಗರದ united ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದರು. ಹೊಟ್ಟೆಗೆ ಪೆಟ್ಟು ಬಿದ್ದಿದ್ರಿಂದ ಹೊಟ್ಟೆಯಲ್ಲಿ ಬ್ಲಡ್ ಕ್ಲಾಟ್ ಆಗಿದೆ ಅಂತ ಆಪರೇಷನ್ ಮಾಡಿದ್ದು, ಅಷ್ಟೊಂದು ದೊಡ್ಡ ಸಮಸ್ಯೆ ಏನಿಲ್ಲ ಅಂತ ಆಸ್ಪತ್ರೆ ಸಿಬ್ಬಂದಿ ತಿಳಿಸಿದ್ದಾರೆ. ಮತ್ತು ಆಪರೇಷನ್ ನಂತರ ವ್ಯಕ್ತಿ ಕೋಮಾ ಸ್ಥಿತಿಗೆ ಜಾರಿದ್ದಾರೆ. ಆದರೆ ವೈದ್ಯರು ಮಾತ್ರ ಪೇಷಂಟ್ ಕಂಡೀಷನ್ ಕುರಿತು ನಮಗೆ ತಿಳಿಸಿಲ್ಲ ಅಂತ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಅಲ್ಲದೆ ವೈದ್ಯರು ಬರೆದ ಮೆಡಿಸಿನ್ ಸರಿಯಾಗಿ ಅರಿತುಕೊಳ್ಳದೆ ಮೆಡಿಕಲ್ನವರು 2 ಬಾರಿ ತಪ್ಪಾಗಿ ಮೆಡಿಸಿನ್ ಕೊಟ್ಟಿದ್ದು, ಔಷಧಿಗಳು ಹಿಂದೆ ತಿರುಗಿಸಿದ್ದೇವೆ. ಜೊತೆಗೆ ಮೆಡಿಕಲ್ ಬಿಲ್ 10,000ದಿಂದ 5,000 ಮಾಡಿದ್ದಾರೆ. ಆದರೆ 10ರಿಂದ 15 ದಿನಗಳ ಕಳೆದರೂ ವೈದ್ಯರು ಪೇಷಂಟ್ ಕಂಡೀಷನ್ ಕುರಿತು ಮಾಹಿತಿ ತಿಳಿಸಿಲ್ಲ. ಆದರೆ ಲಕ್ಷ ಲಕ್ಷ ನಮ್ಮಿಂದ ಲೂಟಿ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಇನ್ನು ಪೇಷಂಟ್ ಸತ್ತ ಮೇಲೆ MRI scan ಮಾಡಿಸಲು ತಿಳಿಸಿ ಔಷಧಿಗಳು ತರಲು ತಿಳಿಸಿದ್ದಾರೆ ಅಂತ ಗಂಭೀರವಾಗಿ ಆಸ್ಪತ್ರೆ ವಿರುದ್ಧ ಆರೋಪಿಸಿದ್ದಾರೆ. ಈ ಆಸ್ಪತ್ರೆಯಲ್ಲಿ ದೊಡ್ಡ ಹಗರಣ ನಡೀತಾ ಇದೆ ಅಂತ ಆರೋಪಿಸಿ ಸತ್ತ ಶವ ಇಟ್ಕೊಂಡು ಕುಟುಂಬಸ್ಥರೊಂದಿಗೆ ಸಮಾಜದ ಮುಖಂಡರು united ಆಸ್ಪತ್ರೆ ಎದುರುಗಡೆ ಪ್ರತಿಭಟನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಕುಟುಂಬಸ್ಥರು, ಮುಖಂಡರು ಕುಟುಂಬಸ್ಥರಿಗೆ ಸೂಕ್ತ ಪರಿಹಾರವನ್ನು ನೀಡಬೇಕು, ಜೊತೆಗೆ ಆಸ್ಪತ್ರೆಯ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ಆಸ್ಪತ್ರೆಯ ಕೂಡಲೇ ಮುಚ್ಚುವಂತೆ ಆಗ್ರಹಿಸಿ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಮಾಡಿದ್ದಾರೆ.
ಸೊಲ್ಲಾಪುರಕ್ಕೆ ಹೋಯ್ತೀವ್ರಿ ಅಂದೇವ್ರಿ. ಏ ನಾವೇ ಆರಾಮ್ ಮಾಡ್ತೀವಿ, ನಾವೇ ಆರಾಮ್ ಮಾಡ್ತೀವಿ ಅಂತ ಕಿಸಂದು ಅವ ಆಪರೇಷನ್ ಆಗಿ 4 ದಿನಕ್ಕೆ ಫೇಲ್ ಆಗ್ಯಾನ್ರಿ. ಸುಮ್ನೆ ಸತ್ತು ಬಾಡಿಗೆ MRI scan ಕಳ್ಸ್ಯಾರಿ, ಅಲ್ಲಿ ಸ್ಕ್ಯಾನಿಂಗ್ ಕಳ್ಸ್ಯಾರಿ. ಅಲ್ಲಿ ಒಟ್ಟ ಒಳಗ್ ಬಿಟ್ಟಿಲ್ರಿ. ಬರೇ ನಾರ್ಮಲ್ ಅಂತ ಹೇಳ್ಯಾರಿ ಅವ್ರು, ನಾರ್ಮಲ್ ಅಂತ ಹೇಳ್ಯಾರಿ ಅವ್ರು. ಇಷ್ಟ್ ಮಾಡ್ಯಾರ ನೋಡ್ರಿ ಅವ್ರು.
ಇರ್ತಾರೆ. ನಿನ್ನೆ ಹೋಗ್ಯಾನ್ರಿ ಅವ್ರು ಮಾಡಿದ ಇವ್ರೆಲ್ಲಾರಿ ಈ ತರ ಮೋಸ ರೀ ದವಾಖಾನೆ ರೀ.
ಖರ್ಚು ಎಷ್ಟಾಗ್ಯದ ಅದು ಹೇಳು, ಏನಾಗ್ಯದ ಅದು ಹೇಳು.
ಮಾಡ್ಸ್ಯಾರ ಸತ್ತ ಬಾಡಿಗೆ ಇದು ಮಾಡಿ MRF ಮಾಡ್ಸ್ಯಾರ, ಸತ್ತ ಬಾಡಿಗೆ ಮುಂಜಾನೆ ಮೆಡಿಸಿನ್ ಬರ್ತಾರ್ರಿ ಮುಂಜಾನೆ.
ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ united hospital ಜನರ ಜೀವವನ್ನ ಕಾಪಾಡಬೇಕಾಗಿತ್ತು. ಇವತ್ತು ಜನರ ಜೀವವನ್ನ ಕಿತ್ತುಕೊಳ್ತಕ್ಕಂತ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇದೆ. ಇವತ್ತು ಏನೋ ಒಬ್ಬ ಸಾಮಾನ್ಯ ಅದು ಚೇರ್ ಮ್ಯಾಗಿಂದ ಬಿದ್ದಿರೋ ನೆಪಕ್ಕೆ ಇವತ್ತು ಬಂದು ಹಾಸ್ಪಿಟಲ್ ಅಡ್ಮಿಟ್ ಆದ್ರೆ, ಸೊ ಸರಿಯಾಗಿರ್ತಕ್ಕಂಥ ಟ್ರೀಟ್ಮೆಂಟ್ ಕೊಡಲ್ಲಿ united ಹಾಸ್ಪಿಟಲ್ ವೈಫಲ್ಯ. ಇವತ್ತು ಏನೋ ಡಾಕ್ಟರ್ ಕರೆಸಿ ಅಲ್ಲಿರ್ತಕ್ಕಂಥವ್ರು ಬೈತಾರೆ ಏನಂತಂದ್ರೆ, ಆಪರೇಷನ್ ಆದ ನಂತರ ಏನು ಸರಿಯಾಗಿರ್ತಕ್ಕಂಥ ಪೇಷಂಟ್ ಎರಡೇ ದಿನಕ್ಕೆ ಕೋಮಕ್ಕೆ ಹೋಗ್ತಾನೆ. ಸೊ ಅವರು ಸರಿಯಾಗಿರ್ತಕ್ಕಂಥ ಟ್ರೀಟ್ಮೆಂಟ್ ಕೊಡದೇ ಇರೋ ಕಾರಣಕ್ಕಾಗಿ ಇವತ್ತು ಹಾಸ್ಪಿಟಲ್ ಇಲ್ಲಿ ಮರಣವನ್ನು ಒಪ್ಪಬೇಕಾಗಿರ್ತಕ್ಕಂಥ ಸಂದರ್ಭ ಬಂದಿದೆ. ಸೊ ಇವತ್ತು ನಾವು ಇಲ್ಲಿರ್ತಕ್ಕಂಥ ಜಿಲ್ಲಾಡಳಿತಕ್ಕೆ ಒತ್ತಾಯ ಮಾಡ್ತೀವಿ, ಜನರ ಜೀವಕ್ಕೇನು ಬೆಲೆ ಇಲ್ವಾ? ಜನರ ಜೀವ ಜೊತೆ ಚೆಲ್ಲಾಟ ಆಡ್ತಕ್ಕಂಥ ಇಂಥ ಹಾಸ್ಪಿಟಲ್ಗಳನ್ನ ಕೂಡಲೇ ಬಂದ್ ಮಾಡ್ಬೇಕು, ಕುಟುಂಬಕ್ಕೆ ಪರಿಹಾರವನ್ನು ಕೊಡ್ಬೇಕು. ಸೊ ಕೂಡಲೇ ಇಂಥ ನ್ಯಾಯ ಏನು ಈ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಮತ್ತೆ ಇಂಥ ಘಟನೆಗಳು ಆಗಬಾರ್ದು ಅಂತಂದ್ರೆ ಸರಿಯಾಗಿರ್ತಕ್ಕಂಥ ತನಿಖೆ ಆಗ್ಬೇಕು. ಸೊ.